Welcome back to my channel. ಸ್ನೇಹಿತರೆ, ಈ ದಿನ ಅಷ್ಟಮಿ ಇದೆ. ರಾತ್ರಿ ಹತ್ತು ಐದರವರೆಗೂ ಅಷ್ಟರ ಒಳಗೆ ನೀವು ವಾರಾಹಿ ದೇವಿಯ ತುಂಬ ಶಕ್ತಿಯುತವಾದ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ಎಲ್ಲೋ ಪ್ರಯಾಣ ಮಾಡ್ತಾ ಇದ್ದೀವಿ, ನಮ್ಗೆ ಮೈಗೆ ಹುಷಾರಿಲ್ಲ, ಕೆಲ್ಸಕ್ಕೆ ಹೋಗಿದ್ದೀವಿ, ಈ ರೀತಿ ಅವ್ರದ್ದೇ ಆದ ಕಾರಣಗಳು ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೋಡಿ, ನಾವು ವಾರಾಹಿ ದೇವಿನ ಬಂದು ತುಂಬ ಶಕ್ತಿ ದೇವತೆ ಅಂತ ಕೂಡ ಕರಿತೀವಿ. ರಾತ್ರಿ ದೇವತೆ, ರಾತ್ರಿಯಲ್ಲಿ ತಾಯಿಗೆ ತುಂಬ ವಿಶೇಷವಾದ ಪೂಜೆಗಳನ್ನ ಮಾಡ್ತಾ ಇರ್ತೀವಿ. ದೇವಸ್ಥಾನಗಳಲ್ಲೂ ತುಂಬ ವಿಶೇಷವಾದ ಪೂಜೆ ಆರಾಧನೆ ಮಾಡ್ತೀವಿ. ತಪ್ಪದೆ ಸಾಕಷ್ಟು ಜನಕ್ಕೆ ಅವರ ಒಂದು ಜಮೀನಲ್ಲಿ ವ್ಯಾ ನಾವು ಒಂದು ವ್ಯವಸಾಯ ಮಾಡ್ತಾ ಇದ್ದೀವಿ. ವ್ಯವಸಾಯ ನಮ್ಮ ಒಂದು ದುಡ್ಡು ತುಂಬ ಖರ್ಚು ಮಾಡಿದ್ದೀವಿ, ಅದಕ್ಕನುಗುಣವಾಗಿ ಲಾಭ ನೋಡೋದಕ್ಕಾಗ್ತಾ ಇಲ್ಲ, ತುಂಬ ಲಾಸ್ ಮಾಡ್ಕೊಂಡಿದ್ದೀವಿ, ಸಾಲ ಮಾಡಿಕೊಂಡು ಅದ್ರ ಮೇಲೇ ಇನ್ವೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಸ್ನೇಹಿತರೆ, ಯಾಕೆಂದರೆ ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂತೆ, ಈ ಆಸ್ತಿಗೆ ಸಂಬಂಧಪಟ್ಟಂತೆ ತುಂಬ ವಿಶೇಷವಾಗಿ ವರನ ಕೊಡ್ತಾಳೆ. ತಪ್ಪದೆ ನಂಬಿಕೆ ಇಟ್ಟು ನೀವು ಇದನ್ನ ಮಾಡ್ಕೊಳ್ಬೇಕಾಗುತ್ತೆ. ಏನೂ ಇಲ್ಲ, ಮಂತ್ರಾನ ಪಠಣೆ ಮಾಡ್ಕೊಳ್ಳೋದು ಅಷ್ಟೇ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ವಿಜಯ್ ಕುಮಾರ್ ಅಂತಂದ್ಬಿಟ್ಟು, ಹಾಯ್ ಸಿಸ್ಟರ್, ವಾರಾಹಿ ಅಮ್ಮನ ಕೃಪೆಯಿಂದ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಬ್ರದರ್. ಯಾಕಂದರೆ ಈ ವಿಜಯ್ ಕುಮಾರ್ ಸರ್ ಇವರು ಬಂದು ತುಂಬ ವಿಶೇಷವಾಗಿ ತಾಯಿಯಲ್ಲಿ ತುಂಬ ನಂಬಿಕೆ ಇಟ್ಟು ಅವರು ದೇವಸ್ಥಾನಗಳಲ್ಲೂ ಕೂಡ ಒಂದು ವಿಶೇಷವಾದ ಪೂಜೆಗಳನ್ನ ಮಾಡಿಸ್ತಾ ಇರ್ತಾರೆ. ಅದೇ ಥರ ಅವರ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈಗ ಈ ದಿನ ನಮಗೆ ಅಷ್ಟಮಿ ಇರೋದ್ರಿಂದ ತುಂಬ ಜನ ಸ್ನೇಹಿತರೆ, ಪಂಚಮಿ ಪೂಜೆ ನಾವು ಮಾಡ್ಕೊಂಡಿದ್ವಿ ಮ್ಯಾಮ್, ಅಕ್ಕ, ಇದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಸಾಕಷ್ಟು ದಿನಗಳಿಂದ ನಮಗೆ ತುಂಬ ತೊಂದರೆ ಇತ್ತು, ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕಾಗಿ ಆಗಿರಲಿಲ್ಲ, ಹಾಗೆ ನಮ್ಮ ಸಂಬಂಧಿಕರು ನಮ್ಮ ಜೊತೆ ಮಾತಾಡ್ತಾ ಇರಲಿಲ್ಲ. ಈಗ ನಮ್ಮ ಜೊತೆ ಚೆನ್ನಾಗಿದ್ದಾರೆ, ನಮ್ಮ ತಮ್ಮ I C ಯುನಲ್ಲಿದ್ದ ವಾಪಸ್ಸು ಸೇಫ್ಟಿಯಾಗಿ ಮನೆಗೆ ಬಂದ. ಈ ರೀತಿ ಇದನ್ನೆಲ್ಲ ಕೇಳ್ತಾ ಇದ್ದರೆ ತುಂಬ ಸಂತೋಷ ಆಗುತ್ತೆ ಸ್ನೇಹಿತರೆ. ಮನುಷ್ಯ ಅಂದಮೇಲೆ ತುಂಬ ಕಷ್ಟಗಳು ಕೂಡ ಬರುತ್ತೆ. ಯಾಕೆಂದರೆ ಅದನ್ನು ಎದುರಿಸಿ ಮುಂದೆ ನಾವು ಯಾವ ಥರ ಹೋಗ್ತೀವಿ ಅನ್ನೋದು ಕೂಡ ತಾಯಿ ನೋಡ್ತಾಳೆ. ಅದಕ್ಕೋಸ್ಕರ ನೀವೇನು ಹಿಂಜರಿಕೆ ಇಲ್ಲದೆ ಮನಸ್ಸಿಗೆ ಘಾಸಿ ಮಾಡಿಕೊಳ್ಳದೆ ನಂಬಿಕೆಯಿಂದ, ಸಾಕಷ್ಟು ಜನಕ್ಕೆ ಹಣಕಾಸಿನ ಸಮಸ್ಯೆಗಳು ಬೇರೆ ರೀತಿಯಲ್ಲೇ ಇರುತ್ತೆ. ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಆ ಸಾಲನ ತೀರಿಸ್ಕೊಳ್ಳೋದಕ್ಕೆ ನಮಗೆ ದಾರಿ ಮಾರ್ಗಗಳು ಕಾಣ್ತಾ ಇಲ್ಲ, ಹಣಕಾಸಿನ ಸಮಸ್ಯೆಯಲ್ಲಿ ಬೆಂದೋಗ್ಬಿಟ್ಟಿದ್ದೀವಿ ಅನ್ನೋರು ಕೂಡ ಈ ಸ್ಕ್ರೀನ್ ಮೇಲೆ ನಾನು ನೋಡಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ಇದನ್ನು ಒಂದು ನಂಬಿಕೆ ಇಟ್ಟು ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಬರೀತೀವಿ ಅನ್ನೋದಾದರೆ ಇನ್ನೂ ಬರಿಬಹುದು, ತುಂಬ ವಿಶೇಷವಾಗಿರುತ್ತೆ. ಯಾಕೆ ಅಂದರೆ ಇದರಲ್ಲಿರುವ ಆ ಒಂದು ಮಂತ್ರ ಅಷ್ಟು ಶಕ್ತಿಯುತವಾಗಿರುವಂಥದ್ದು. ಹಣನ ಆಕರ್ಷಣೆ ಮಾಡೋದು, ಹಣ ನಮಗೆ ಬೇರೆ ರೀತಿಯಲ್ಲೇ ಯಾವುದೋ ಒಂದು ಒಂದು ಮುಖಾಂತರ ನಮಗೆ ನಮ್ಮ ಸಾಲಗಳು ತೀರಿಸ್ಕೊಳ್ಳೋದಕ್ಕೆ ದಾರಿ ಕಾಣಿಸುತ್ತೆ ಸ್ನೇಹಿತರೆ. ಇದನ್ನು ತಪ್ಪದೇ ನೀವು ಈ ರಾತ್ರಿಯ ಒಳಗೆ ಬರಿತೀವಿ ಅನ್ನೋದಾದರೆ ಬರಿಬಹುದು. ಬರೆಯೋದಕ್ಕಾಗಲಿಲ್ಲ ನಾವು ಹಾಗೆ ಹೇಳ್ಕೊಳ್ತೀವಿ. ನೋಡಿ, ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ, ಇದನ್ನು ನೀವು ಸ್ಕ್ರೀನ್ ಶಾಟ್ ಹೊಡೆದು ಕೂಡ ಹೇಳ್ಕೊಳ್ಬಹುದು. ಯಾಕೆ ಅಂದರೆ ವಾರಾಹಿ ದೇವಿಯ ಮಂತ್ರಗಳು ಇದೇ ಸೀ ಇದೇ ಸಮಯಕ್ಕೆ ಸೀಮಿತ ಅಂತ ಏನೂ ಇಲ್ಲ ಸ್ನೇಹಿತರೆ. ನಮಗೆ ತುಂಬ ಕಷ್ಟ ಅಂತ ಬಂದಾಗ ನೀವು ಯಾವ ಮಂತ್ರನಾದರೂ ಹೇಳ್ಕೊಳ್ಬಹುದು, ಅಷ್ಟು ಶಕ್ತಿಯುತವಾಗಿದೆ. ಇಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಹೋಂ ಹ್ರೀಂ ಉಚ್ಚಿಷ್ಟ ಚಾಂಡಾಳಿನಿ ಸುಮುಖಿ ದೇವಿ ರಾಜಮಾತಾಂಗಿನಿ ಹ್ರೀಂ ಟಹ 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 ಸ್ವಾಹ ಅಂತ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಅದರಿಂದ ಆಗುವ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.